ಬ್ಯಾನರ್ ಬರ್ತಾರೆ ಅಂತ ಒಂದು ಸಿನಿಮಾ ನೋ ಕೊಕೇನ್ ಅಂತ. ಆಕ್ಚುಲಿ ಕೊಕೇನ್ ಅಂತಿತ್ತು, ಭಾರತದಲ್ಲಿ ಡ್ರಗ್ಗೇ ಇರಬಾರ್ದು ಅಂತ ಕುರಿತಾದ ಸಿನಿಮಾ. ಇಲ್ಲ ಪ್ರಥಮ್, ನೋ ಕೊಕೇನ್ ಇಡಿ, ಒಂದು ಒಳ್ಳೆ ನೀವು ಜನಕ್ಕೊಂದು ಮೆಸೇಜ್ ಕೊಡಬೇಕು, ಯಾವುದೋ ಒಂದು ವಿಚಾರನ ಪ್ರಮೋಟ್ ಮಾಡಿದಂಗೆ ಆಗ್ಬಾರ್ದು, ನೋನೇ ಇರಲಿ ಅಂತ ಹೇಳಿ ನೋ ಕೊಕೇನ್ ಅಂತ ಮಾಡಿದ್ವಿ. So complete action comedy cinema. Kaurava Venkatesh sir ನಮ್ಮ ಕರ್ನಾಟಕದ ಅಳಿಯಾಗೆ ಫೈಟ್ ಮಾಸ್ಟರು. ಸೊ ಫೈಟ್ ಮಾಡ್ತಾ ಇದ್ದಾಗ ಒಂದು ಸ್ನೇಹ ಹೇಗೆ ಅಂದರೆ, ಸರ್ ಬನ್ನಿ ಸರ್ ಟೀ ಕುಡಿಯೋಣ, ಊಟ ಮಾಡೋಣ, ಫಿಲ್ಮ್ ನೋಡೋಣ, ಒಂದು ಸೆಲೆಬ್ರಿಟಿ ಶೋ ಇದೆ, ಬರೀ ಇದಕ್ಕೆ ಸೀಮಿತವಾಗೋದು ಬೇಡ. 1600 ಸಿನಿಮಾ ಈ ವ್ಯಕ್ತಿ ಫೈಟ್ಸ್ ಮಾಡಿದ್ದಾರೆ, 1600 ಸಿನಿಮಾ. ಇವರೆಲ್ಲ ಶುರು ಮಾಡಿದಾಗ we are nothing, ನಾವೇನೂ ಇರಲ್ಲ. ಸೊ ಹೀಗಿದ್ದಾಗ ಸರ್ ಇಷ್ಟು ದಿನ ಫೈಟ್ಸ್ ಮಾಡಿದ್ರೆ ಒಂದು ಆ್ಯಕ್ಷನ್ ನೋಡಿ, ಅದರಲ್ಲಿ ನನ್ನ ಖುಷಿ BC Patil sir ಬಗ್ಗೆ ಅಂದರೆ, ಇವ್ರ ಸಿನಿಮಾದಲ್ಲೇ ಮೊದಲನೇ ಸಿನಿಮಾ ಶುರುವಾಗಿದ್ದವ್ರದ್ದು ಕೌರವ ಅಂತ. ಇತ್ತೀಚೆಗೆ ಸರ್ ಪ್ರೊಡಕ್ಷನ್ಸ್ಲಿ ಗರಡಿ ಏನು ಬಂತು, ನಮ್ಮ ದರ್ಶನ್ ಸರ್ ಆಕ್ಟ್ ಮಾಡಿ, ಅದರಲ್ಲೂ ಕೂಡ ಅದೇ ವಿಶ್ವಾಸದಲ್ಲಿ ಕರೆದು ಕೌರವ ಸರ್ ಮಾಡಿ ಅವ್ರ ಕೈಲೇ ಫೈಟ್ ಮಾಡಿಸೋರು. ಅದಾದ್ಮೇಲೆ ಒಂದು ಬ್ರೇಕ್ ತಗೋತೀನಿ ಪ್ರಥಮ್ ಅಂತ ಹೇಳಿ ಮಾಡಿದ್ರು. ದರ್ಶನ್ ಸರ್ ಬಹಳ ಮೆಚ್ಕೊಂಡ್ರು. ಅದೇ ಪ್ರೀತಿಲಿ ಸೃಷ್ಟಿ ಅವ್ರ ಮೇಲೆ ಎಷ್ಟು ಪ್ರೀತಿ ದರ್ಶನ್ ಸರ್ಗೆ ಅಂದರೆ, ನೀನು ನೆಕ್ಸ್ಟ್ ಯಾವಾಗ ಕೇಳ್ತಾ ನಾನು ಡೇಟ್ ಕೊಡ್ತೀನಿ, ಅಷ್ಟು ವಿಶ್ವಾಸ ನಮ್ಮ ಪಾಟೀಲ್ ಸರ್ ಉಳಿಸ್ಕೊಂಡ್ರು. ಅದೇ ಪ್ರೀತಿಲಿ ಕೌರವ ಸರ್ ಕೂಡ ಆ ಫೈಟ್ ಪ್ರಥಮದ್ ಮುಗ್ದೋಗ್ಲಿ, ನೆಕ್ಸ್ಟ್ ನಾವು ಪ್ಲಾನ್ ಮಾಡೋಣ. ಅದೆಲ್ಲ ಆದಾಗ ಶುರುವಾಗಿದ್ದು. ನಾನು ನಟ ಭಯಂಕರದೊಂದು ಚೂರು ಇದು ಮಾಡ್ಕೊಳ್ತೀನಿ, ಒಂದು ಒಳ್ಳೆ ಪ್ರೈಸ್ಗೆ ತುಂಬ ದೊಡ್ಡ ಮಟ್ಟಕ್ಕೆ ಕಲರ್ಸ್ ಕೈ ಹಿಡಿತು. ನಾನು ಎಲ್ಲಿ ದುಡ್ದೆ ಅದನ್ನ ಮತ್ತೆ ನನ್ನ ಸಿನಿಮಾಗೆ ಹಾಕಿದ್ದು, ತೊಗೊಂಡೋಗಿ ನಾನು ಒಂದು ಬಂಗ್ಲೆ ಕಟ್ಕೊಂಡಿಲ್ಲ, ಒಂದು ಒಂದು ಎಫರ್ಟ್ಸ್ ಹಾಕಿ ಒಂದು ಶಕ್ತಿ ಮೀರಿ ಒಂದು ದೊಡ್ಡ ಪ್ರಯತ್ನ ಮಾಡೋಣ ಅಂತ ಹೇಳಿ ಈ ಸಮಯದಲ್ಲಿ ಮಾಡಿದಾಗ ಸ್ವಲ್ಪ ಆಲೋಚನೆ ಭಿನ್ನವಾಗಿ ನಮ್ಮ ಕನ್ನಡದ ಕಲಾವಿದರೇ ಇರಬೇಕು ಅಂತ. ಸೊ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಪ್ಯಾನ್ ಟುವರ್ಡ್ಸ್ ಕನ್ನಡ ಸಿನಿಮಾ. ಎಲ್ಲರೂ ನಮ್ಮ ಕಡೆ ತಿರುಗ್ಲಿ ಅಂತ ಆಸೆ ಪಡ್ತೀವಿ. ಈ ಪ್ಯಾನ್ ಇಂಡಿಯಾ ಅನ್ನೋ ಭ್ರಮೆ ನಮಗಿಲ್ಲ, ಪ್ಯಾನ್ ಟುವರ್ಡ್ಸ್ ಕನ್ನಡ, ನಮ್ಮ ಕಡೆಗೆಲ್ಲ ಪ್ಯಾನ್ ಆಗಲಿ ಅಂತ, ಟುಪುಕ್ ಟುಪುಕ್ ಪ್ಯಾನ್ ಆಗಲಿ ಕ್ಯಾಮ್ರಾಗಳು ನಾವು ಕೇಳಿ ನಮ್ಮ ಆಸೆ. ಆ ಥರದ ಒಂದು ಪ್ರಯತ್ನ. BC Patil sir ಈ ಸಿನಿಮಾದ ಒಂದು ವಿಶೇಷವಾದ ಶಕ್ತಿ. ತುಂಬಾ ದೊಡ್ಡ ಕಲಾವಿದರೆಲ್ಲ ಇದ್ದಾರೆ. ನಾವು ಆಕ್ಚುಲಿ ಮಾರ್ಚ್ ಎಂಡಲ್ಲಿ ಮುಹೂರ್ತ ಮಾಡಬೇಕು ಅಂತ ಆಯ್ತು. ಮಾರ್ಚಲ್ಲಿ ಇನ್ನೇನು ಶುರು ಮಾಡೋಣ ಅಂದಾಗ ಎಲೆಕ್ಷನ್ ಬಂದ್ಬಿಡುತ್ತೆ. ಪ್ರಥಮ ಕೋಡ್ ಆಫ್ ಕಂಡಕ್ಟ್ ಅನೌನ್ಸ್ ಆಯ್ತು. ಕೋಡ್ ಆಫ್ ಕಂಡಕ್ಟ್ ಅನೌನ್ಸ್ ಆದ್ರೆ ಮುಹೂರ್ತ ಮಾಡೋಕ್ಕಲ್ಲ ಸರ್, ಅದೇನೋ ಅದೇ ಸೌಂಡ್ ಇರ್ತದೆ.
ಇಲ್ಲ, ಮಾಡ್ಬೋದು.
ಮಾಡ್ಬೋದು ಸರ್, ಅವ್ರದ್ದೇ ಸೌಂಡ್ ಇರ್ತದೆ ಸರ್.
ಹಂಗೆ.
ಸರ್ 28 ಕ್ಷೇತ್ರ
ಸಾರ್ ಪಾತ್ರ ಮಾಡ್ತಿದ್ದಾರೆ.
ಖಂಡಿತ ಅವರು ಸೆಂಟ್ರಲ್ ಮಿನಿಸ್ಟರ್ ಪಾತ್ರ ಮಾಡ್ತಾ ಇದ್ದಾರೆ. ಅಂದ್ರೆ ಡ್ರಗ್ ನ ಲಾಸ್ಟ್ ಅಲ್ಲಿ ಎಲ್ಲ ಪ್ರಯತ್ನ ಆದಾಗ ಡೆಸ್ಟ್ರಾಯ್ ಆಗದೆ ಇವ್ರು ತಗೊಳ್ಳೋ ಒಂದು ವಿಶೇಷವಾದ ಡಿಸಿಷನ್ ಮೇಲೆ.
ಓಮ್ ಓಮ್ ಸರ್
ಓಂ ಸರ್, ಓಂ ಸರ್
ಹಾಗೆ ಡ್ರಗ್ ಮಾರೋದು.
ಅವ್ರಿಲ್ಲ ಸರ್. ಮೊದಲ ಪ್ಯಾನ್ ಇಂಡಿಯಾದ ಸೃಷ್ಟಿಕರ್ತ ಈ ವ್ಯಕ್ತಿ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನನ್ನ ನಟ ಬ್ಯಾಂಕರ್ಲಿದ್ದಾರೆ, ಕರ್ನಾಟಕದ ಅಳಿಯಾದಲ್ಲಿದ್ದಾರೆ. ಇವ್ರಿಲ್ದೆ ನಾವು ಇಮ್ಯಾಜಿನ್ ಮಾಡ್ಕೊಂಡಿಲ್ಲ. ಇವತ್ತು ಒಂದ್ಸಲ ಇವರೊಂದು ದಾಬಸ್ಪೇಟೆಯಲ್ಲಿ ಒಂದು ಸಿನಿಮಾ ಶೂಟ್ ಮಾಡ್ತಾ ಇದ್ರು.
ಅದ್ ಬೇಡ, ಈ ಪಿಕ್ಚರ್ ಬಗ್ಗೆ ಮಾತಾಡಿ.
ಅದ್ ಯಾಕೆ ನೀವು ಹೊಡೆದಿ, ನೀವು ಬೈದಿದ್ದು?
ನಿಮ್ಗೇನ್ ಬಂದಿರೋದು ನಿಮ್ಗೆ ದೊಡ್ಡ ರೋಗ, ಇದ್ರ ಬಗ್ಗೆ ಮಾತಾಡಿ.
ಆಯ್ತು ಆಯ್ತು, ಸಾರಿ ಆಯ್ತು. ಅಲ್ಲಿ ಶುರುವಾದ ಒಂದು ಇದು ಬಿಗ್ ಬಾಸ್ ಅಲ್ಲಿ ನಮ್ಮ ಸ್ನೇಹ ಗಟ್ಟಿ ಆಯ್ತು. ನಟ ಬ್ಯಾಂಕರ್ಲಿ ಮುಂದುವರಿತು. ನಟ ಬ್ಯಾಂಕರ್ ನೋಡಿದವರೆಲ್ಲ ಪ್ರಥಮ್ ನಿಮ್ಮನ್ನ ಬೇಕಾದ್ರೆ ಮಿಸ್ ಮಾಡ್ಕೋತೀವಿ, ಓಂ ಸರ್ನಲ್ಲ ಅಂದ್ರು. ಅದೆಲ್ಲ ಒಂದು ನೆನಪು. ಸೊ ಅದ್ಭುತವಾದ ಕಲಾವಿದರು, ನಿರ್ದೇಶಕರು, ಅವ್ರು ಏನೇ ಬೈದ್ರು ನಮ್ಗೆ ಆಶೀರ್ವಾದ. ಯಾಕೆಂದ್ರೆ ಇವತ್ತು ಆ ಪ್ರೀತಿ ಇಲ್ಲ, ಮನುಷ್ಯ ಹಾರ್ಟ್ಲಿ ಹಾರ್ಟ್ಲಿ ಎಲ್ಲರನ್ನು ಪ್ರೀತಿಸ್ತಾರೆ, ಯಾರಿಗೂ ಹರ್ಟ್ ಮಾಡಲ್ಲ. ಬೆಳಗ್ಗೆ ನಾವು ಪೂಜೆ ಮಾಡದೆ ದಿನ ಶುರು ಮಾಡ್ತಾರೆ. ನಾವು ಅವ್ರನ್ನ ಹತ್ರದಿಂದ 1 to 1 ನೋಡಿದ್ವಿ ಬಿಗ್ ಬಾಸ್ ಮಲ್ಲಿ. So is a good human being. ಅವ್ರು ಏನಾರು ಅನ್ಕೊಳ್ಳಿ, ಯಾಕೆಂದ್ರೆ ಬೈಬಾರ್ದು ಅಂತ ಮದುವೆಗೆ ಬರಲ್ಲ ಅನ್ನೋ ಕಾರಣಕ್ಕೆ ನಾನು ಜಗಳ ಆಡ್ಕೊಂಡಿದ್ದೆ. ನಮ್ದು ಅವ್ರದ್ದು ಹೊಡೆದಾಟ ತನಕ ಹೋಗಿತ್ತು, ಚುಚ್ಬಿಡೋನು, ಇಲ್ಲೆಲ್ಲ ಕ್ಯಾಮ್ರಾ ಐತೆ ಅಂತ ಸುಮ್ಮನಿದೀವಿ ಅಷ್ಟೇ. ಮದುವೆಗೆ ಬರ್ತೀನಿ, ಆಯ್ತು ಸರ್ ಇನ್ನು 20 ನಿಮಿಷ ಸರ್, ಸರ್ ಸರ್ 8:30 ಕಳ್ಸ್ಕೊಟ್ಬಿಡ್ತೀರಲ್ವ ಸರ್, ಫಿಕ್ಸ್ ಸರ್.
ಇದಕ್ಕೆ ಬೈಬೇಕಾ ಬೇಡ?
ಇರಿ ಇರಿ ಇರಿ
ಪ್ರಥಮ್, ಸಿನಿಮಾ ಬಗ್ಗೆ, ಪ್ರಥಮ್ ಸಿನಿಮಾ ಬಗ್ಗೆ ಮಾತಾಡಿ.
ಬನ್ನಿ ಪ್ರಥಮ್.
ಪ್ರಥಮ್, ಸಿನಿಮಾ ಬಗ್ಗೆ.
ಸಿನಿಮಾ ಬಗ್ಗೆ ಹೇಳ್ತೀನಿ. ಇದು ವಿಚಾರ ಹೇಗೆ ಅಂದ್ರೆ, 1990ರಲ್ಲಿ ಈ ಟೆರರಿಸಂ ಹೇಗಿತ್ತು ಅಂದ್ರೆ, ಪಾಕಿಸ್ತಾನದಿಂದ ನುಸುಳುಕೋರು ಬಹಳಷ್ಟು ಜನ ಬರ್ತಾ ಇದ್ರು ಕಾಶ್ಮೀರ್ ಮಾರ್ಗವಾಗಿ. 99 2000ದಲ್ಲಿ ಕಾರ್ಗಿಲ್ ವಾರ ಆಯ್ತು. 2010-11ರಲ್ಲ ಹ್ಯೂಮನ್ ಟ್ರಾಫಿಕಿಂಗ್ ಭಾರತದಲ್ಲಿ ಜಾಸ್ತಿ ಆಗ್ತಿತ್ತು. 11-12ರಲ್ಲಿ ಫೇಕ್ ಕರೆನ್ಸೀಸು ಇವೆಲ್ಲ ಜಾಸ್ತಿ ಆಗ್ತಿತ್ತು. 13ರಲ್ಲಿ ಆರ್ಮ್ ಸ್ಮಗ್ಲಿಂಗ್ ಎಲ್ಲ ಜಾಸ್ತಿ ಆಗ್ತಿತ್ತು. 13-14ರಲ್ಲಿ ಇದೆಲ್ಲ ಮನಗೊಂಡು, this will all effects Indian economy, ಇದೆಲ್ಲ ಮನಗೊಂಡು ಭಾರತದ ಪ್ರಧಾನಿ 2016ರಲ್ಲಿ ಡಿಮಾನಿಟೈಸೇಷನ್ ಮಾಡ್ತಾರೆ. ಅಂದ್ರೆ ಫೇಕ್ ಕರೆನ್ಸೀಸ್ ಜಾಸ್ತಿ ಆಗಬಾರ್ದು ಅಂತ. 17, 18, 19, 20ರೆಲ್ಲ ಪುಟ್ ಪುಟ್ ಪ್ರಮಾಣದ ಡ್ರಗ್ ಬರ್ತಿರುತ್ತೆ. ಸೊ ಒಂದ್ಸಲ ಬಹಳ ದೊಡ್ಡ ಪ್ರಮಾಣದ ಕಾನ್ಸಂಟ್ರೇಟೆಡ್ ಕೊಕೇನ್ ಭಾರತಕ್ಕೆ ಬಂದಾಗ ಅದನ್ನ ಸೆಂಟ್ರಲ್ ಮಿನಿಸ್ಟರ್ ಹೇಗೆ ಪ್ಲಾನ್ ಮಾಡ್ತಾರೆ? Interpol, NIA, cyber crime, intelligence ಇವೆಲ್ಲವೂ ಫೇಲ್ಯೂರ್ ಆದಾಗ ಕ್ಯೂಟ್ ಕಾಮಿಡಿ ಕಪಲ್ ಹೆಂಗೆ ಡೆಸ್ಟ್ರಾಯ್ ಮಾಡ್ತಾರೆ ಕೊಕೇನ್ ಅನ್ನೋದೇ ಕತೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, KGF ಅನ್ನ ಶರಣ್ ಸರ್ ಮಾಡಿದ್ರೆ ಹೆಂಗಿರ್ತದೋ ಹಂಗಿರುತ್ತೆ ಸಿನಿಮಾ. ಒಂದೇ ಮಾತು, ಕಂಪ್ಲೀಟ್ ಆಕ್ಷನ್ ಕ್ರೈಮ್ ಸಬ್ಜೆಕ್ಟ್ ನ ಶರಣು, ಚಿಕ್ಕಣ್ಣ, ಸಾಧು ಕೋಕಿಲ ಸರ್ ಮಾಡಿದ್ರೆ ಹೆಂಗಿರ್ತದೋ ಅಷ್ಟು ಫನ್ ಹಿಲೇರಿಯಸ್ ಆಗಿ ಇಟ್ಕೊಂಡು ಮಾಡ್ತಾರೆ ಸರ್. ಇದೇ ಸಮಯದಲ್ಲಿ ಕೌರವ್ ಸರ್, ನಾನು ಕರ್ನಾಟಕದಲ್ಲಿ ಎಡಿಟಿಂಗ್ ಸಮಯದಲ್ಲಿ ಡೈಲಿ ಮಾತಾಡ್ತಾ ಕೂತ್ಕೊಂಡು ನಾನು ಒಂದು ಡೈರೆಕ್ಷನ್ ಮಾಡಬೇಕು ಅನ್ನೋ ನನ್ನ ಪ್ಲಾನು. ನಮ್ನೆಲ್ಲ ಆಕ್ಷನ್ ಅಲ್ಲೇ ನೋಡ್ತಾರೆ ಪ್ರಥಮ್ ಅವರೇ, ನಾನೇನೋ ಬೇರೆ ಏನೋ ಪ್ಲಾನ್ ಮಾಡ್ತಾ ಸಮಥಿಂಗ್ ನಾನೇನೋ ಬೇರೆ ಥಿಂಕ್ ಮಾಡ್ತಾ ಇದ್ದೆ ಅಂದಾಗ, ಸರ್ ಈ ಥರದ ಒಂದು ಸಬ್ಜೆಕ್ಟ್ ಇದೆ ಮಾಡೋಣ, ಡೆಫಿನೆಟ್ಲಿ ಇದನ್ನು ಮಾಡೋಣ ಅಂದಾಗ, ಸೊ ಎಲ್ಲವೂ ಮಾತುಕತೆ ಆಗಿ ಆ ಹಂತಕ್ಕೆ ಶುರು ಮಾಡೋಣ ಅನ್ಕೊಂಡ್ವಿ. ಎಲೆಕ್ಷನ್ ಬಂತು.
ನಿಮ್ಮ ಪಾತ್ರ ಏನಾ? ನಿಮ್ಮ ಪಾತ್ರ
ನಾನು ಒಂದು ಪ್ರಮುಖವಾದ ಪಾತ್ರ. ಆದ್ರೆ ಈ ಸಿನಿಮಾದಲ್ಲಿ ನಾಯಕ ಅಂತ ಹೇಳಲ್ಲ, ಈ ಸಿನಿಮಾದಲ್ಲಿ ಕಥೆ ನಾಯಕ. ನಾನು ಆ ಪಾತ್ರಕ್ಕೆ ಜೀವ ತುಂಬ ಪ್ರಯತ್ನ ಮಾಡ್ತೀನಿ. ನೀವು ಹೇಳೋ ಪ್ರಕಾರ ನಾಯಕ ನಾಯಕಿಯನ್ನ
ಇಲ್ಲ, ಮದುವೆ ಮುಂಚೆ ಆಗಿರುತ್ತೆ
ಬಹುಶಃ ಪ್ರಥಮ್ ಮಾತಾಡಿದ ಮೇಲೆ ಏನೂ ಉಳಿದಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಅದೇ ಒಂದು 2-3 ವಾರ ಆಗುತ್ತೆ ನಿಮಗೆ ಬರೀಲಿಕ್ಕೆ, ಅಷ್ಟು ಹೇಳ್ಬಿಟ್ಟಿದ್ದಾರೆ ಅವರು. ನನಗೆ ಭಾಳ ಖುಷಿ. ನಮ್ಮ ಗೌರವ ಅವ್ರನ್ನ ನನ್ನ ಗೌರವನನ್ನಾಗಿ ಮಾಡಿದರು, ಅವ್ರನ್ನ ನಾನು ಮಾಸ್ಟರಾಗಿ ಮಾಡಿದ್ದೆ. 25 ವರ್ಷ ಆಯಿತು ಇಲ್ಲಿಗೆ. 1999ರಲ್ಲಿ ಫಸ್ಟ್ ನಾವು ಸಿನಿಮಾ ಮಾಡುವಂಥ ಸಂದರ್ಭದಲ್ಲಿ ಅವರು ನನಗೆ ಫೈಟ್ ಕಲಿಸ್ತಾಯಿದ್ರು. ಆವಾಗ ಹೊಸದಾಗಿ ಹೀರೋ ಆಗಿದ್ದೆ ಅವಾಗ. ಆ ಸ್ನೇಹ ಅವ್ರನ್ನ ಮಾಸ್ಟ್ರಾಗಿ ಮಾಡಬೇಕು ಅಂತೇಳಿ ಮಾಸ್ಟರ್ ಮಾಡಿದ್ಮೇಲೆ ಅವ್ರು ಕೌರವ ವೆಂಕಟೇಶ್ ಆಗಿ ಫೈಟ್ ಮಾಸ್ಟರ್ ಆಗಿ ಇವತ್ತು ಒಬ್ಬ ನಿರ್ದೇಶಕ ಮತ್ತು ನಿರ್ಮಾಪಕನಾಗಿ ಬೆಳೆದಿರೋದು ತುಂಬ ಸಂತೋಷದ ವಿಷಯ. ಇವತ್ತು ಮೊನ್ನೆ ಅವ್ರು ಬಂದು ನಮ್ಮ ಸಿನಿಮಾಕ್ಕೆ ನೀವು ಕ್ಲ್ಯಾಪ್ ಮಾಡಬೇಕು ಅಂದಾಗ ತುಂಬ ಸಂತೋಷದಿಂದ ಒಪ್ಕೊಂಡು ನಾನು ಬಂದು ಇವತ್ತು ಅಯೋಧ್ಯೆ ರಾಮ್ ಪ್ರೊಡಕ್ಷನಲ್ಲಿ <clears throat> ನಿರ್ಮಾಣ ಆದಂಥ ನೋ ಕೊಕೇನ್ ಸಿನಿಮಾಕ್ಕೆ ಕ್ಲ್ಯಾಪ್ ಮಾಡಿ ತುಂಬ ಸಂತೋಷದಿಂದ ಅವರಿಗೆ ಶುಭ ಹಾರೈಸಿದ್ದೇನೆ. ದೇವರು ಅವರಿಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ.
ಬರೀ ಕ್ಲಾಪ್ ಅಲ್ಲ, ತುಂಬಾ ಪವರ್ಫುಲ್ ಪಾತ್ರ ಕೂಡ ಇದೆ. ಅದನ್ನ ನಾವು ಮುಂದಕ್ಕೆ ಹೇಳ್ತೀವಿ. ನೀವು ಬರೀ ಮೂರ್ತದ ಮಾತ್ರ ಹೇಳ್ತಾ ಇದ್ರೆ ನಾವು ಮುಂದಕ್ಕೆ ನಾವು ಹೇಳ್ಕೊತೀವಿ ಸರ್.
ಅದಕ್ಕೆ ಇನ್ನೂ ರೇಟು ಡೇಟು ಎಲ್ಲ ಫಿಕ್ಸ್ ಆಗಬೇಕಾಗುತ್ತೆ.
ನಂಗೇನೋ ಕಿವಿನೇ ಕೇಳಿಸ್ತಾ ಇಲ್ಲ, ಪ್ರಾಬ್ಲಮ್. ಅಲೋ ಏನೋ
ಸರ್. ಇನ್ನೊಂದ್ಸಲ ಹೇಳಿ ಸರ್, ಇನ್ನೊಂದ್ಸಲ ಹೇಳಿ ಸರ್.
ರೇಟು ಡೇಟು ಫಿಕ್ಸ್ ಆಗಬೇಕಾಗುತ್ತೆ.
ಕಿವಿನೇ ಕೇಳಲ್ಲಪ್ಪ ನಂಗೆ, ಏನೋ ಪ್ರಾಬ್ಲಮ್ ಆಗ್ಬಿಡುತ್ತೆ. ದುಡ್ಡು ಅಂದ್ರೆ ಔಟ್ ಏನು ಕೇಳೋದೇ ಇಲ್ಲ.
ಇಲ್ಲಿದ್ದಾರೆ ಇವರು ಮಾತಾಡ್ತಾರೆ ನೋಡಿ, ಓಂ ಸರ್, ಕಿವಿ ಕೇಳಿಸುತ್ತೆ.
ಮತ್ತು ಪ್ರಥಮ್ ಕೂಡ ಇದರಲ್ಲಿ ಹೀರೋ, ಅವ್ರದ್ದೇ ಪ್ರೊಡಕ್ಷನ್ ಮತ್ತು ಸ್ಟೋರಿ ಎಲ್ಲ ಇಟ್ಕೊಂಡಿದ್ದಾರೆ. ಹೊಸದಾಗಿ ಹೀರೋಯಿನ್
ಆರ್ನ.
ಆರ್ನ ಅವ್ರು ಮಾಡ್ತಾರೆ. ತುಂಬ ಸಂತೋಷ. ಈ ಸಿನಿಮಾಕ್ಕೆ ಎಲ್ಲ ರೀತಿಯಿಂದ ಶುಭ ಆಗಲಿ ಅಂತ. ಯಾಕೆಂದರೆ ನಮಗೆ ಯಶಸ್ಸು ಬೇಕು ಸಿನಿಮಾದಲ್ಲಿ. ಯಶಸ್ಸಿಗೋಸ್ಕರ ನಾವು ಇವತ್ತು ಭಾಳ ಕಷ್ಟಪಡುವಂಥ ಸಮಯ ಇದು. ಯಾಕೆ ಭಾಳಷ್ಟು ನೋಡ್ತಾ ಇದ್ದೀವಿ, ಚಿತ್ರರಂಗ ಭಾಳಷ್ಟು ನಶಿಸಿ ಹೋಗುವಂಥ ಸಂದರ್ಭ. ಒಂದು ಚಿತ್ರ ಯಶಸ್ಸಾದರೆ ಮತ್ತೆ 10 ಚಿತ್ರಗಳು ಮಾಡಲಿಕ್ಕೆ ನಿರ್ಮಾಪಕರಿಗೆ ಒಂದು ಖುಷಿ ಆಗುತ್ತೆ, ಶಕ್ತಿ ಬರುತ್ತೆ. ಆ ರೀತಿ ನೋ ಕೊಕೇನ್ ಅನ್ನೋಂಥ ಈ ಸಿನಿಮಾ ಒಂದು ಮೆಸೇಜನ್ನು ಕೂಡ ಸಮಾಜಕ್ಕೆ ಕೊಡೋದ್ರ ಮೂಲಕ ಒಂದು ಒಳ್ಳೆಯ ಯಶಸ್ಸನ್ನು ಕಾಣಲಿ ಅಂತೇಳಿ ಈ ಚಿತ್ರತಂಡಕ್ಕೆ ನಾನು ಶುಭ ಹಾರೈಸ್ತೇನೆ.
ಅಂಡ್ ಇದು ಪ್ರೊಡಕ್ಷನ್ಗೆ ಇನ್ನೊಂದು ನಮಗೆ ಇನ್ಸ್ಪಿರೇಷನ್ ಬಂದು Patil sir, BC Patil sir. ಯಾಕೆ ಅಂತ ಹೇಳ್ತೀನಿ, ಅವರು ವೃತ್ತಿ ಶುರು ಮಾಡಿದ್ದು ಆಸ್ ಅ ಪೊಲೀಸ್ ಆಫೀಸರ್. ಅಲ್ಲಿಂದ ಸಿನಿಮಾಗೆ ಏನೋ ಮಾಡಬೇಕು ಅಂತ ವಿಷ್ಣು ಸರ್ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದಾರೆ ಅವರು. ವಿಷ್ಣು ಸರ್ ಸಿನಿಮಾಯಿಂದ ಅಲ್ಲಿಂದ ವಿಷ್ಣು ಸರ್ ಬಹಳ ಇಷ್ಟಪಟ್ಟು ಮಾಡ್ತಾರೆ. ನಾನೊಂದ್ ಕಡೆ ಕೇಳಿದ್ದೆ, ನಾನಾಗ ಬಹಳ ಚಿಕ್ಕ ಹುಡುಗ, ಮಾತಾಡ್ ಮಾತಾಡ್ ಮಲ್ಲಿಗೆ ಮಾಡ್ತಿದ್ರು. ಆ ಸಮಯದಲ್ಲಿ ಒಂದ್ಸಲ ಈ ಕೆಲವು ಪ್ರೊಡಕ್ಷನ್ಸ್ ಅಂತ ಹೇಳಿದ್ರೆ ಇಂಥವ್ರು BC Patil ಅವರೆಲ್ಲ ಶುರು ಮಾಡ್ತಾರೆ, ದಿನೇಶ್ ಬಾಬು ಇರ್ಬೋದು, ಎಸ್ ನಾರಾಯಣ್. ನನ್ನ ಕಥೆನೇ ಕೇಳದೆ ಒಪ್ಕೊಂಡ್ಬಿಡ್ತೀನಿ, ಅಷ್ಟು ನಂಗೆ ಅವ್ರ ಮೇಲೆ ನಂಬಿಕೆ. ಪ್ರೊಡಕ್ಷನ್ BC Patil ಶಿಸ್ತಿನ ಮಾಡ್ತಾರೆ. ಇದೆಲ್ಲ ವಿಷ್ಣು ಸರ್ ಬಾಯಲ್ಲಿ ನಾನು ಕೇಳಿದ್ದೆ, ನನಗೆ ಬಹಳ ಖುಷಿ ಇದೆ. ಅವರೆಲ್ಲ ನಿಮ್ಮನ್ನು ಅಷ್ಟು ಗೌರವಿಸ್ತಾ ಇದ್ರು, ಪ್ರೀತಿಸ್ತಾ ಇದ್ರು. ಅದಾದ್ಮೇಲೆ ಅವರು ರಾಜಕೀಯ ಪ್ರೊಡಕ್ಷನ್ ಮಾಡಿದ್ರು, ಅದಾದ್ಮೇಲೆ ಹೊಸಬ್ರು ಕೂಡ ಪ್ರೊಡಕ್ಷನ್ ಮಾಡಿದ್ರು. ಇದೆಲ್ಲ ನೋಡಿದಾಗ ನನಗೆ ಬಹಳ ಖುಷಿ ಆಯ್ತು. ಅಟ್ಲೀಸ್ಟ್ ಒಂದು ಒಳ್ಳೆ ಸಿನಿಮಾ ಮಾಡೋ ಪ್ರಯತ್ನ ಮಾಡೋಣ ಸರ್. ಇದೆಲ್ಲ ಇದೇ ಕಾರಣ. ನೀವೆಲ್ಲ ನಮಗೆ ಇನ್ಸ್ಪಿರೇಷನ್ ಸಿನಿಮಾ ಮಾಡಲಿಕ್ಕೆ. Thank you.
First ಇಲ್ಲಿ ಬಂದಿರೋ ಮೀಡಿಯಾ ಅವರೆಲ್ಲರಿಗೂ ತುಂಬಾ thanks. ನಿಮ್ ಸಪೋರ್ಟ್ ಹೀಗೆ ಎಲ್ಲ ತೋರಿಸ್ಬೇಕಂತ ಕೇಳ್ಕೊಂತಿದ್ದೀನಿ. ಅಂಡ್ BC Patil sir, ತುಂಬಾ thank you. ನೀವು ಬಂದು ನಿಮ್ಮ ಆಶೀರ್ವಾದ ನಮಗೆ ಕೊಡ್ತಿರೋರೆ ಅಂಡ್ ಸಪೋರ್ಟ್ ತಿಳಿಸ್ತಿರೋದಕ್ಕೆ thank you so much sir. And ನಾನು ಹುಟ್ಟಿರೋದು ಬಳ್ಳಾರಿನಲ್ಲಿ, ನಾನು ನಿಮ್ಮ ಕನ್ನಡದ ಹುಡುಗಿನಿ. ನಿಮ್ಮ ಸಪೋರ್ಟ್ ನನಗೆ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಮೊದಲನೇ ಸಲ ಇಲ್ಲಿ ನನ್ನ ಕನ್ನಡದಲ್ಲಿ ಮೊದಲ ಪಿಕ್ಚರ್. ಸೊ ಸ್ವಲ್ಪ ಚಿನ್ನ ಪುಟ್ಟ ತಪ್ಪು ಏನನ್ನ ಇದ್ರೆ ಕ್ಷಮಿಸಿ. ನೆಕ್ಸ್ಟ್ ಟೈಮ್ಗೆ ತುಂಬಾ ಚೆನ್ನಾಗಿ ಸ್ಪಷ್ಟವಾಗಿ ಮಾತಾಡ್ತೀನಿ. ಅಂಡ್
ಚಿನ್ನ ಮಾಡ್ಕೊಳ್ಳಿ, ಅದು ಚಿನ್ನ ಚಿಕ್ಕದು ಅಂತ ಅವ್ರು ಬಳ್ಳಾರಿ ಅಲ್ವಾ, ಗಣಿ ಚಿನ್ನ ಎಲ್ಲ ಅಭ್ಯಾಸ ಆಗ್ಬಿಟ್ಟೈತೆ, ಅದಕ್ಕೆ ಚಿನ್ನ ಅಂದ್ರೆ ಚಿಕ್ಕದು.
ಅದೇನಾದ್ರೂ ತಪ್ಪಿದೆಯಾ?
ಏ ತಪ್ಪಿಲ್ಲ, ಸರಿ ಕಣ್ ಹೇಳಮ್ಮ.
ಇಲ್ಲ, ಓಕೆ. ಸೊ ಸ್ಟೋರಿಯಾಗಿ ಬಂದ್ರೆ ತುಂಬಾ ಒಳ್ಳೆ ಸ್ಟೋರಿ ಇದೆ, ಫುಲ್ ಕಾಮಿಡಿ ಇದೆ, ಔಟ್ ಅಂಡ್ ಫುಲ್ ಕಾಮಿಡಿ ಇದೆ, ರೊಮ್ಯಾನ್ಸು ಇದೆ, ಫುಲ್ ಎಂಟರ್ಟೈನ್ಮೆಂಟು ಇದೆ ಅಂಡ್ ಸಸ್ಪೆನ್ಸು ಇದೆ. ನಾನು ಸ್ಟೋರಿ ಕೇಳಿದವಾಗ ಫುಲ್ ನಕ್ಕೆ, ಫುಲ್ ಸಸ್ಪೆನ್ಸು ಇದೆ. ಅಂಡ್ ಎಲ್ಲ ದೊಡ್ಡ ದೊಡ್ಡ ಆಕ್ಟರ್ಸ್ ಇದ್ದಾರೆ ಇದರಲ್ಲಿ. ಅಂಡ್ ನಾನು ತುಂಬಾ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಯಾವಾಗ ಯಾವಾಗ ಶೂಟ್ ಮಾಡ್ತೀವಿ ಅಂತ. ಸೊ ಎಲ್ಲ ಪ್ರಥಮ ಅವ್ರು ಹೇಳಿದ್ದಾರೆ, ಸ್ವಲ್ಪ ಎಲೆಕ್ಷನ್ ಕೋಡ್ ಅದು ಇದು ಅಂತ ಡಿಲೇ ಆಗಿದೆ. ಸೊ ತುಂಬಾ ವೆಯ್ಟ್ ಮಾಡ್ತಿದ್ದೆ ಅಂಡ್ ಇವತ್ತು ನಾನು ಇಲ್ಲಿದ್ದೀನಿ. ನಿಮ್ ಎಲ್ಲರೂ ಪ್ರೀತಿ ನನಗೆ ಕೊಡ್ತೀರಾ ಅಂತ ಕೇಳ್ಕೊಂತ ಇದ್ದೀನಿ. ಅಂಡ್ ಕೊಡಿ ಅಂತ ಕೇಳ್ಕೊಂತ ಇದ್ದೀನಿ.
ಕೊಡಿ ಅಂತ ಕೇಳಿ ಕೊಡ್ತೀರಾ ಅಂತ.
ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ, ನೆಕ್ಸ್ಟ್ ಟೈಮ್ಗೆ ಸ್ಪಷ್ಟವಾಗಿ ಮಾತಾಡ್ತೀನಿ.
ಪ್ರಥಮ್
ನನ್ನ ಪಾತ್ರ ಫುಲ್ ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಫುಲ್ ಸ್ವೀಟ್ ಆಗಿ ಕಾಮಿಡಿ ಆಗಿರುತ್ತೆ ಆ್ಯಂಡ್ ರೊಮ್ಯಾನ್ಸು ಇದೆ.
ಏನು ಹಳ್ಳಿ ಹುಡುಗಿನ ಕಾಲೇಜ್ ಹುಡುಗಿನ?
ಕಾಲೇಜ್ ಹುಡುಗಿ, ಫುಲ್ ಎನರ್ಜೆಟಿಕ್ ಆಗಿರುತ್ತೆ. ಈ ಒಂದು ಸ್ವೀಟ್ ಆಗಿ ಇನ್ನೋಸೆನ್ಸ್ ಇರುತ್ತೆ. ನಿಮ್ ಎಲ್ಲರಿಗೂ ಇಷ್ಟ ಆಗತ್ತೆ ಅನ್ಕೊಂತಾ ಇದ್ದೀನಿ. ಆ್ಯಂಡ್ ಪಾತ್ರ ಕೇಳಿದವಾಗ ನನಗೆ ಎಷ್ಟು ಸ್ವೀಟ್ನೆಸ್ ಕ್ಯೂಟ್ನೆಸ್ ಕಾಣಿಸಿದೆಯೋ ಸ್ಕ್ರೀನ್ ಮೇಲೆ ನಿಮಗೂ ಅಷ್ಟೇ ಕ್ಯೂಟ್ನೆಸ್ ಸ್ಕ್ರೀನ್ನೆಸ್ ಕ್ಯೂಟ್ನೆಸ್ ಸ್ವೀಟ್ನೆಸ್ ಕಾಣಿಸ್ಬೇಕು ಅಂತ.
ಸ್ಕ್ರೀನ್ನೆಸ್ ಅಲ್ಲ, ಕ್ಯೂಟ್ನೆಸ್.
ಕ್ಯೂಟ್ನೆಸ್ ಸ್ವೀಟ್ನೆಸ್.
ಸ್ಕ್ರೀನ್ನೆಸ್ ಅನ್ಬಿಟ್ರಿ ನೀವು, ಅದು ಹೇಳೋ ಬರದಲ್ಲಿ ಸ್ಕ್ರೀನ್ನೆಸ್ ಅಲ್ಲ, ಸ್ಕ್ರೀನ್ ಲೆಸ್ ಅನ್ಬಾರ್ದು.
ಓಕೆ, ಮೊದಲನೇ ಸಲ ಅಲ್ಲ ರೀ ಕನ್ನಡದಲ್ಲಿ ಮಾತಾಡೋದು, ಸ್ವಲ್ಪ ಭಯ, ಟೆನ್ಷನ್.
ಆಯ್ತಮ್ಮ, ನೀವು ಹೇಳಮ್ಮ.
DC Patil ಅವರಿದ್ದಾರೆ ಬಗ್ಗಲಿಗೆ, ಹಾ ಸ್ವಲ್ಪ ಟೆನ್ಷನ್ ಅದು ಇರುತ್ತಲ್ಲ.
ಇಲ್ಲ, ಚೆನ್ನಾಗಿ ಮಾತಾಡ್ತೀನಿ, ಮಾತಾಡಿ.
ಇರುತ್ತೆ.
ಏನು ಬರದೇ ಇರೋರು ಮಾಡಿದ್ದಾರೆ, ನೀವು ಇಷ್ಟು ಗೊತ್ತಿಲ್ಲ.
ಇದಕ್ಕೆ ಮುಂಚೆ ನಟ ಭಯಂಕರ ನೋಡಿದ್ದೀನಿ. ಸೊ ಹಾ
ಅಮೆಝಾನ್ ಐತೆ, ನೀವು ನೋಡಿ. ಅಮೆಝಾನ್ ಐತೆ, ಮಿಸ್ ಮಾಡದೆ ನೋಡ್ರಪ್ಪ. ಅಮೆಝಾನ್ ಪ್ರೈಮ್ ಅಲ್ಲಿ ಐತೆ, ಮಿಸ್ ಮಾಡದೆ ನೋಡಿ. ಮುಂದಿನ ವಾರ ಕಲರ್ಸ್ ಕನ್ನಡದಲ್ಲಿ ಬರ್ತೈತೆ. ಹೊಯ್ತೀರಾ, ಹೊಡಿತೀರಾ? ಆಯ್ತು ಹೇಳಿ.
ಡೆಫಿನೆಟ್ ಆಗಿ ಅದಕ್ಕೆ ಮಿಂಚಿರುತ್ತೆ ಈ ಸಿನಿಮಾ. ಸೊ ನಿಮ್ ಎಲ್ಲರನ್ನ ಇಂಪ್ರೆಸ್ ಮಾಡ್ತೀವಂತ ತಿಳ್ಕೊಂತಿದೀವಿ.
Thank you.
ನಿಮ್ ಸಪೋರ್ಟ್ ಎಲ್ಲ ಕೊಡ್ಬೇಕು, ನಿಮ್ ಪ್ರೀತಿನ ಕೊಡ್ಬೇಕು. ನಾನು ಇಲ್ಲಿ ಇರ್ಬೇಕಂತ ಬಂದಿದ್ದೀನಿ, ಕನ್ನಡ ಚಿತ್ರದಲ್ಲಿ ಮಾಡ್ಬೇಕು ಅಂತ ಬಂದಿದ್ದೀನಿ. ಬಳ್ಳಾರಿನಲ್ಲಿ ಹುಟ್ಟಿದೀನಿ, ಕರ್ನಾಟಕದಲ್ಲಿ ಹುಟ್ಟಿದೀನಿ ಅಂದ್ರೆ ಏನೋ ಒಂದು ರೀಸನ್ ಇರುತ್ತೆ. ಸೊ ನೀವೆಲ್ಲ ಪ್ರೀತಿ ಕೊಡ್ಬೇಕು ಅಂತ ಆಶಿಸ್ತಿದ್ದೀನಿ. Thank you.
ಪತ್ರಕರ್ತರಿಗೂ ಮತ್ತೆ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ.
ವಾಯ್ಸ್ ಏನಿಲ್ಲ, ಜೋರಾಗಿ ಹೇಳಿ.
ಜೋರಾಗಿ ಹೇಳ.
ಅವಾಜ್ ಆಗ್ತಿರಲ್ಲ,
ಸಾರಿ ಸಾರಿ ಹೇಳಿ.
ಅವಾಜ್ ಆಗ್ತಿರಲ್ಲ ಹಂಗೆ.
ಎಲ್ಲ ಪತ್ರಕರ್ತರಿಗೂ ಮತ್ತೆ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ನಮ್ಮ ಕೌರವ ವೆಂಕಟೇಶ್ ಅವರು ತುಂಬ ಕಷ್ಟಜೀವಿ, ತುಂಬ ಕಷ್ಟಪಟ್ಟು ಇಂಡಸ್ಟ್ರಿನಲ್ಲಿ ತುಂಬ ಒಂದು ಒಳ್ಳೆಯ ಹೆಸರು ಮಾಡಿ ನಮ್ಮ ಸಾರ್ ಅವ್ರಿಗೆ ಒಳ್ಳೆ ಅವಕಾಶ ಕೊಟ್ಟರು, ಮಾಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ನಾನು ಅವ್ರ ಜೊತೆ ತುಂಬ ಪಿಕ್ಚರ್ ಕೆಲಸ ಮಾಡಿದ್ದೀನಿ. ತುಂಬ ಹಾರ್ಡ್ ವರ್ಕರು, ತುಂಬ ಕಷ್ಟಜೀವಿ, ತುಂಬ ಕಷ್ಟಪಡ್ತಾರೆ ಮನುಷ್ಯ ಒಂದೊಂದು ಫ್ರೇಮ್ಗೂ. ಅವರು ಇವತ್ತು ನಿರ್ದೇಶಕ ಕೆಲಸದಲ್ಲಿ ಒಂದು ಸ್ಥಾನದಲ್ಲಿ ನಿರ್ದೇಶನ ಮಾಡಬೇಕು ಅಂತ ಹೊರಟಿದ್ದಾರೆ. ಸರ್, ಅವರ ಇದರಲ್ಲಿ ಅವ್ರಿಗೆ ಯಶಸ್ಸು ಕಾಣಲಿ, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಆಮೇಲೆ ಪ್ರಥಮ್ ಅವ್ರ ಜೊತೆ ನಾನು ತುಂಬ ಕೆಲಸ ಮಾಡಿದ್ದೀನಿ, ತುಂಬ ಪಿಕ್ಚರ್ ಕೆಲಸ ಮಾಡಿದ್ದೀನಿ. ಇದ್ರಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ. ಏನು ಹೇಳ್ತೀನಿ ಗೊತ್ತಾಗ್ಲಿಲ್ಲ.
ಏನ್ ಹೇಳಲೇ ಗೊತ್ತಾಯ್ತು.
ಕೆಲಸ ಮಾಡ್ತಿದ್ದಾರೆ, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ನನ್ನ ಭಾವನೆ ಸರ್.
ಇದ್ರಲ್ಲಿ ಪಾತ್ರ ಹೇಳಿ.
ನಿಜ ನಂಗೆ ಗೊತ್ತಿಲ್ಲ, ದೇವರಾಣೆ. ನಾನು ಮಾಡ್ತಾ ಇದ್ದೀನಾ?
ಸಬ್ ಇನ್ಸ್ಪೆಕ್ಟರ್ ಪಾತ್ರ
ಹಾ, ಮಾಡ್ತಾ ಇಲ್ಲ,
ಏನ್ ಸರ್ ಹಿಂಗೆ ಹೇಳ್ತಿದ್ದೀರಾ? ನಾನು ಮಾಡ್ತಿದ್ದೀನಾ? ನಿಮ್ಗೆ ಬರಬಾರ್ದು ಬಂದು ನೋಡೋಗ. ನನಗೆ ಪ್ರಾಮಿಸ್ ಗೊತ್ತಿಲ್ಲ ನಿಮ್ಗೆ,
ಅಣ್ಣ.
ಬೇರೆ ಮಾಡ್ತಾ ಇಲ್ಲ ನೀವು.
ಲುಕ್ ಏನಿದ್ರು ಅಲ್ಲಿ ಕೇಳಿ, ಡೈರೆಕ್ಟರ್ ಕೇಳಿ ಅಣ್ಣ.
ಗೊತ್ತಿಲ್ಲ. ಅಲ್ಲ, ನಿಮ್ಮ ಬಾಯಿ ಹುಳ ಬಿಳ ಮತ್ತೆ ಅವ್ರು ಅಷ್ಟೊಂದೆಲ್ಲ ಮಾತಾಡೋದು ನೀವೇ ಮಾತಾಡಿದ್ರಿ
ಅಲ್ಲಿ ನನ್ಗೆ ಗೊತ್ತಿಲ್ಲ ಅಣ್ಣ, ನಾನೇ ಮಾತಾಡಿಲ್ಲ, ಸೈಲೆಂಟ್ ಅಣ್ಣ ನಾನೀಗ, ನಾನು ಸೈಲೆಂಟ್.
ಸರ್. ಅಂದರೆ ಅವರು ಹೇಳಿದ್ದಾರೆ ಡೈರೆಕ್ಟ್ರು,
ಸಬ್ ಇನ್ಸ್ಪೆಕ್ಟರ್ ಏನೋ ಕೊಡ್ತಾರಂತಲ್ಲ.
ಕೊಟ್ಟರೆ ನೋಡೋಣ ಸರ್. ಅದು ಅವ್ರು ಆರ್ಟಿಸ್ಟ್ ಹಾಕೊಂಡು ಮಾಡೋದಾದ್ರೆ ಕೊಡ್ಬೋದು, ಇಲ್ಲ ಅಂತ ಗೊತ್ತಿಲ್ಲ ನನಗೆ. ನಾನು ಇದ್ದೀನ ಸರ್?
ಹೌದಾ, 100% ಇದ್ದೀರಾ.
ಓಕೆ ಸರ್, ಖಂಡಿತ ನನಗೆ ಪ್ರಾಮಿಸ್ ನಂಗೆ ಗೊತ್ತಿಲ್ಲ, ಸಾರಿ. ಟ್ರೈ ಮಾಡ್ತೀನಿ ಸರ್. ಅವ್ರು ಏನೋ ಕರೆದ್ರೆ ಖಂಡಿತ ಬಂದು ಕೆಲಸ ಮಾಡ್ತೀನಿ
ಪ್ರಥಮ್ ಕರೆದೇ ಬರಲ್ಲ, ಪ್ರಥಮ್ ಕರೆದ್ರೆ ಬರಲ್ಲ.
ಸರ್.
ಏ ಬರ್ತಾರೆ ಸುಮ್ನೆ, ನಾನು ಏನೇನೋ ಕೇಳ್ಬೇಡ. ಅವ್ರು ಕೇಳಿದ
ಬರ್ತೀನಿ, ಬರಲ್ಲ ಅಂತಲ್ಲ.
ಆಗಲ್ಲ ಸರ್, ತೊಗೊಂಡು ಹಂಗೆ ಏನೋ ಚುಚ್ಬಿಡೋಣ ಅಷ್ಟು ಆ ಥರ ಕಾಟ ಕೊಡ್ತಾರೆ. ಬಟ್ ಆದರೂ ತುಂಬ ಒಳ್ಳೆ ಹುಡುಗ, ಅವ್ರಿಗೆ ಒಳ್ಳೇದಾಗಬೇಕು ಸರ್, ಅಷ್ಟೇ ಸರ್, ಬೇರೆ.
ಅವ್ನು ನೋಡಿದ್ರೆ ಸಾಯಿಸ್ಬಿಡಮ್ಮ ಸರ್, ಆದ್ರೂ ಪಾಪ ಬದುಕಿದ್ದೀನಿ ಸರ್, ಬಿಟ್ಬಿಡ್ತೀನಿ ಸರ್, ಏನೋ ಮಾಡು, ಎರಡೂ ಹೇಳ್ತೀರ. ಇರ್ಲಿ ಸರ್. ಮಾಸ್ಟರ್ ಸರ್ ತಾವು ಬನ್ನಿ.
ನಮಸ್ಕಾರ.
ಪ್ರಥಮ್, ಒಂದು ನಿಮಿಷ.
ನನ್ನನ್ನು ಇಲ್ಲಿವರೆಗೂ ನೀವು ತುಂಬ ಪ್ರೋತ್ಸಾಹ ಕೊಟ್ಟು ಸಪೋರ್ಟ್ ಮಾಡಿ ನನ್ನ ಸಂದೇಶನ ಹೆಸರು ಮಾಡಿ ನಾನು ಇಲ್ಲಿವರೆಗೂ ತಂದಿದ್ದೀರಾ. ಮೊದಲೇ ನಾನು ನನ್ನ BC Patil ಸಣ್ಣದಾತ್ರ ನಾನು ಚಿರಋಣಿ ಯಾವತ್ತು. ಏನಕ್ಕೆ ಅಂದರೆ ನಾನು ಇವತ್ತು ಈ ಸ್ಟೇಜಲ್ಲಿ ಇದ್ದೀನಂದರೆ ಅವರೇ ಕಾರಣ. ಯಾಕಂದರೆ ನಾನು ಅವರು ಕೊಟ್ಟಂಥ ಒಂದು ನನ್ನ ಜೀವನವೂ ಮರೆಯೋದಿಲ್ಲ. ತುಂಬ ಜನ ಮರ್ತೋಗಿರ್ತಾರೆ, ಅವ್ರು ಚಾನ್ಸ್ ಕೊಟ್ಟರು ಕೊಟ್ಟರು ಅಂತಾರೆ. ಬಟ್ ನನಗೆ ನಾನು ಅವ್ರ ಜೊತೆ ತುಂಬ ಅಂದರೆ ತುಂಬ ಪ್ರೀತಿ. ಸೊ ಅಷ್ಟು ನಾನು ಉಳಿಸ್ಕೊಂಬಂದಿದ್ದೀನಿ. ಸೊ ನಾನು ಈ ಪೂಜೆಗೆ ಅವ್ರು ಕರೆದಾಗ ಹೋದಾಗ ಅವರು ಒಂದು ಮಾತು ಮಾತಾಡಿಲ್ಲ. ಯಾವಾಗ ಏನು ಡೇಟ್ ಹೇಳು, ಟೈಮ್ ಹೇಳು, ಬರ್ತೀನಿ ಅಷ್ಟೇ ಹೇಳೋದಿತ್ತು. ನಾನು ಬರಲ್ಲ, ಹಂಗೆ ಕೆಲಸ ಇದೆ, ಬ್ಯುಸಿ ಇದೆ ಅಂತ ಒಂದು ಮಾತು ಹೇಳಿಲ್ಲ. ಸೊ ನನ್ನ ಮಾತಿಗೆ ಬೆಲೆ ಕೊಟ್ಟು, ಒಂದೇ ಒಂದು ಮಾತು ಬೆಲೆ ಕೊಟ್ಟು ಇಲ್ಲಿವರೆಗೆ ಬಂದಿದ್ದಾರೆ. ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. Cocaine cinema is a drugs mafia. So Pratham ಅವ್ರ ಕತೆ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ, ಅದಕ್ಕೆ ಸಾಹಸ ಮತ್ತು ನಿರ್ದೇಶನ ನಾನು ಎರಡೂ ಮಾಡ್ತಾಯಿದ್ದೀನಿ. ಸೊ ಇದು ಎಲ್ಲ ಆರ್ಟಿಸ್ಟ್ಗಳು ತುಂಬ ತುಂಬ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ದಾರೆ. ಸೊ ನನಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಸಿನಿಮಾದಲ್ಲಿ. ಎಲ್ಲ ಆರ್ಟಿಸ್ಟ್ಗಳು, ಸಂತು ಇರ್ಬೋದು, ಓಂ ಸರ್ ಇರ್ಬೋದು, ಎಲ್ಲರೂ ನಂಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ನನಗೆ ಈ ಸಿನಿಮಾ ನಾನು ತುಂಬ ಒಂದು ಡಿಫ್ರೆಂಟಾಗಿ ಮಾಡಬೇಕು ಅಂತ, ಯಾಕಂದರೆ ಥಿಯೇಟ್ರಿಗೆ ಜನ ಬರ್ತಿಲ್ಲ, ಬರದೇ ಬರೋ ಥರ ಮಾಡಬೇಕು ಅನ್ನೋದೊಂದು ಫೀಲ್ ಮಾಡ್ಕೊಂಡು ನಾನು ಈ ಸಿನಿಮಾ ಡೈರೆಕ್ಷನ್ ಮಾಡ್ತಾಯಿದ್ದೀನಿ. ಸೊ ನಿಮ್ದೆಲ್ಲ ಸಪೋರ್ಟ್ ನನಗೆ ಹೀಗೆ ಇರಬೇಕು ಅಂತ. ನಾನು 5 ಫೈಟ್ ಇದೆ, 5 ಫೈಟ್ ಕೂಡ 5 ಫೈಟು ಅವ್ರದ್ದೇನೆ.
ಫೈಟ್ ಎಷ್ಟಿದೆ? ಅವ್ರದ್ದು 5 ಫೈಟ್ ಅವ್ರದ್ದೇನಾ?
ಸಂಯೋಜನೆ ನೀವೇನಲ್ಲ?
ಗೋಕುಲ್ ಅಂತ ವಿಲನ್ ಇದರಲ್ಲಿ ನಾವು ಅವ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಕಲ್ಕಿ ಅಭಿಷೇಕ್ ಅಂತ ಮ್ಯೂಸಿಕ್ ಡೈರೆಕ್ಟರ್ನ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸ್ತಾ ಇದ್ದೀನಿ. ಸೊ ಇದಕ್ಕೆ ಹೊಸ ಪ್ರತಿಭೆ ಟೆಕ್ನಿಷಿಯನ್ ಇಟ್ಕೊಂಡಿದ್ದೀನಿ. ಸೊ ಸೀನಿಯರ್ ಟೆಕ್ನಿಷಿಯನ್ ಇದ್ದಾರೆ, ಕ್ಯಾಮ್ರಾಮ್ಯಾನು ಸಮರ್ಥ್ ಅಂತ ಅವ್ರನ್ನೂ ಇದು ಮಾಡಿದ್ದೀನಿ. ಸೊ ಈ ಥರ ನಾನು ನನ್ನೊಂದು ಟೀಮ್ ಇಟ್ಕೊಂಡು ನಾನು ಸಿನಿಮಾ ಮಾಡ್ತಾಯಿದ್ದೀನಿ. ಈ ಸಿನಿಮಾ ಗೆಲ್ಲಿಸ್ಬೇಕು ಅಂತ ನಾನು ಹಠ ಮಾಡಿ ನಾನು ಪ್ರಥಮ ಜೊತೆ ಇರಬೇಕಾದ್ರೆ ಅವ್ರಿಗೂ ತುಂಬ ಜನ ಗಲಾಟೆ ಆಗಿದೆ. ಒಂದು 6 ತಿಂಗಳಿಂದ ಮುಂದೆ ತಳ್ತಾನೆ ಇದ್ರು. ಸೊ ಎಲೆಕ್ಷನ್ ಆಗೋಯ್ತು, ಎಲೆಕ್ಷನ್ ಮುಗಿತು, ಎಲ್ಲ ಆಯಿತು. ಸೊ ಇವತ್ತು ಒಳ್ಳೆ ಗಳಿಗೆ ಕುಡಿ ಬಂದಿದೆ. ಸೊ ನನ್ನ ಫಸ್ಟು ನಿರ್ದೇಶನ ಸಿನಿಮಾನ ನಾನು ಎಷ್ಟು ಮಟ್ಟಿಗೆ ಮಾಡ್ತೀನಿ ಅನ್ನೋದು ಸ್ಕ್ರೀನ್ ಮೇಲೆ ತೋರಿಸ್ತೀನಿ. ಹೌದು, ಸಾಹಸ ನಿರ್ದೇಶನ ನಾನೇ.
ಎಲ್ಲೆಲ್ಲಿ ಎಲ್ಲೆಲ್ಲಿ ಶೂಟಿಂಗ್ ಮಾಡ್ತೀವಿ?
ಶೂಟ್ ಬಂದು ಮಂಗಳೂರು ಮತ್ತು ಬೆಂಗಳೂರು.
ಫಾರಿನ್
ಸಾಂಗ್ ಮತ್ತು ಫಾರಿನ್.
ಮೇಡಮ್ 1600 ಫಿಲ್ಮ್ ಫೈಟ್ ಮಾಡಿಸ್ಬಿಟ್ಟು ಫೈಟ್ ಮಾಸ್ಟರ್ ಆಗಿರೋರು ಇದಕ್ಕೆ ಅವ್ರು ಬೇರೆಯವ್ರು ಕೊಡ್ತಾರ ಹೆಂಗೆ? ಇಲ್ಲ ಇಲ್ಲ, ಏನೇ ಮಾಡ್ರು ಫೈಟ್ ಅವ್ರು ಬಿಡಲ್ಲ. ಡ್ಯಾನ್ಸ್ ಮಾಸ್ಟರ್ ಈಗ ಡ್ಯಾನ್ಸ್ ಬಿಟ್ಬಿಡ್ತಾರ, ಹಂಗೆ ಫೈಟ್ ಮಾಸ್ಟರ್ ಫೈಟ್ ಬಿಡಲ್ಲ, ಒಡೆಯಕ್ಕೆ ಅಂತ ರೆಡಿ ಮಾಡ್ಕೊಂಡವ್ರು.
ಇಲ್ಲಿ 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 ಪಾಪ ಕೇಳಿದ್ವಿ. ಇಲ್ಲಿ
ಐದು ಫೈಟ್ ಕೊಟ್ಟಿದಾರಲ್ಲ.
ಹೌದು, ಅದೇ ಆಗ್ತಿರೋದು ಈಗ. ಬೇರೆ ತರ ವರ್ಕೌಟ್ ಡೈಲಿ ನಡೀತಾ ಇದೆ, ಅದೇ ವಿಚಾರದಲ್ಲಿ ಚರ್ಚೆ. ನನ್ನ ಇವರು ಅನಂತ್ನಾಗ್ನ ಅಲ್ಲು ಅರ್ಜುನ್ ರೇಂಜ್ಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಆಯ್ತು ಮಾಡ್ತೀನಿ ಅಂತ ಹೇಳಿದೆ. ಕಾಮಿಡಿ ಓಕೆ, ಡ್ಯಾನ್ಸ್ ಹಂಗ್ ಬೇಕು ಅಂದ್ರು, ಫೈಟ್ ಹಂಗ್ ಬೇಕು ಅಂದ್ರು, ಆಯ್ತು ನಾನು ಮಾಡ್ತೀನಿ ಅಣ್ಣ. ಅವ್ರದ್ದು ಪರ್ಫಾರ್ಮೆನ್ಸ್ ಅನಂತ್ನಾಗ್ ಸರ್ ಹಂಗ್ ಬರ್ತಾನೆ ಹಂಗ್ ಮಾಡ್ತೀನಿ ಅಂತ ಹೇಳಿ, ಇಲ್ಲ ಅದ್ರ ಜೊತೆಗೆ ಇದು ಮಾಡಿ ಅಂತ ಹಿಂಡುತ್ತವ್ರೆ.
ಪ್ರಥಮ್ ಅವರು ಕಾಮಿಡಿ.
ಫಾರಿನಲ್ಲಿ ಶೂಟಿಂಗು, ಫಾರಿನಲ್ಲಿ
ಫಾರಿನ್ ಬಹುಶಃ we are planning Russia ಅಂತ ನಾನು ಅನ್ಕೊಂಡಿದ್ದೀನಿ. ಆಕ್ಷನ್ ಸಿಚುವೇಶನ್ಸ್ ಎಲ್ಲ ನಾನು ಅದ್ರದ್ದು ಒಂದು ಚೂರು ನಿಮಗೆ ಹೇಳ್ತೀವಿ.
ಏನು ಶೂಟಿಂಗ್?
ಏನಾಗಿದೆ ಅಂದ್ರೆ, ನೈಜೀರಿಯಾ ಮಾರ್ಗವಾಗಿ ಬರುವಂತಹ ಒಂದಷ್ಟು ಡ್ರಗ್ ಕಂಟೈನರ್ನ ಎಲ್ಲ ಕಡೆ ಕೈ ಕೊಡುತ್ತೆ, ಇಂಟರ್ಪೋಲ್ ಎಲ್ಲ ಕೈ ಕೊಟ್ಟಾಗ ಒಂದು ದೊಡ್ಡ ಡಿಸಿಷನ್ ಸೆಂಟ್ರಲ್ ಮಿನಿಸ್ಟರ್ ತಗೋತಾರೆ. ಕಮಿಷನರ್ ಆಗಿ ಶಶಿಕುಮಾರ್ ಸರ್ ಹಾಗೂ ರವಿ ಕಾಳೆ ಅವ್ರು ಮಾಡ್ತಾ ಇದ್ದಾರೆ. ಸೊ ಆ ಹಂತದಲ್ಲಿ ಸರ್ಕಾರದ ಯಾರು ತಗೊಳ್ತಾರೆ ಅಂತ ಒಂದು ಕೇಂದ್ರ ಸರ್ಕಾರದ ಮಿನಿಸ್ಟರ್ ಆಗಿ ಯಾರು BC Patil sir ಒಂದು ದೊಡ್ಡ ನಿರ್ಧಾರ ತಗೋತಾರೆ, ಅದನ್ನ ಡೆಸ್ಟ್ರಾಯ್ ಮಾಡಬೇಕು ಅಂತ, ಏನ್ ಮಾಡ್ಬೋದು ಅನ್ನೋದನ್ನ. ಸೊ ಅದನ್ನ ಒಂದು ಹೀರೋ ಹೀರೋಯಿನ್ ಅಂದ್ರೆ ಇಂಟರ್ಪೋಲ್ ಸಹಿತ ಫೇಲ್ಯೂರ್ ಆದಾಗ ಒಂದು ಒಂದು ಕೈ ಕೊಟ್ಟ ಹೆಂಗೆ ಡೆಸ್ಟ್ರಾಯ್ ಮಾಡ್ತಾರೆ ತಮ್ಮ ಶಕ್ತಿ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳಿರುವಂತಹ ಸಿನಿಮಾ. ಇದುವರೆಗೆ ಏನ್ ನೋಡಿದ್ವಿ ಅದನ್ನ ಬಿಟ್ಟು, ಅಂದ್ರೆ ಒಬ್ಬ ಮಿನಿಸ್ಟರ್, ಕೇಂದ್ರ ಸಚಿವರು ಏನ್ ಹಂತಕ್ಕೆ ಮೀರಿ ರಿಸ್ಕ್ಗಳು ಚಾಲೆಂಜಸ್ ತಗೋಬಹುದು, ಅದನ್ನ ಶಕ್ತಿ ಮೀರಿ ತಗೋತಾರೆ. ಇದು ಜೀವನದ ಒಂದು ದೊಡ್ಡ ಚಾಲೆಂಜ್. ನಾನು ಇದನ್ನ ನನ್ನ ಲಿಮಿಟ್ಸ್ ಅಲ್ಲಿ ಮಾಡಬೇಕು, ಒಂದು ಗಡಿ ಇಲ್ಲಿ, ಅದು ಬಿಟ್ಟು ನಾನು ಚಾಲೆಂಜ್ ತಗೊಳ್ತೀನಿ. ಈಗ ಫಾರ್ ಎಕ್ಸಾಂಪಲ್ ನೀವು ನೋಡಿರ್ತೀರಾ, ಗಡಿ ಆಚೆಗೆ ಹೋಗಿ ಬೇರೆ ದೇಶಕ್ಕೆ ಹೋಗಿ ಅಟ್ಯಾಕ್ ಮಾಡೋದೆಲ್ಲ ಕೇಳಿರ್ತೀವಿ ಗೊತ್ತಾ? ಆ ಥರ ಒಂದು ಕೆಲವು ರಿಸ್ಕ್ ಚಾಲೆಂಜಸ್ ನಿರ್ಧಾರಗಳನ್ನ ತಗೊಳ್ಳೋಂಥ ಪಾತ್ರ BC Patil sir ಮಾಡ್ತಾ ಇದ್ದಾರೆ. ಓಂ ಪ್ರಕಾಶ್ ರಾವ್ ಸರ್ ಕಂಪ್ಲೀಟ್ ಸಿನಿಮಾನ ಚೇಂಜ್ ಟ್ವಿಸ್ಟ್ ಕೊಡದೆ ಅವರು ಕೊಕೆಂದು ಎಲ್ಲೂ ಹೊರಗಡೆ ಹೇಳಬಾರ್ದು ಅಂತಿರ್ತಾರೆ, ಬಟ್ ಪ್ರೆಸ್ ಮೀಟಲ್ಲಿ ಹೇಳ್ಬಿಟ್ಟು ಅಧ್ವಾನ ಮಾಡಿಟ್ಬಿಡ್ತಾರೆ. ಅವ್ರು ಪತ್ರಕರ್ತರಿಗೆ ಹೋಗ್ಬಿಟ್ಟು ಫ್ರೆಂಡ್ ಮಾಡ್ಕೊಂಡು ಅವ್ನು ಕಾಫಿ ಕುಡಿತಾ ಅವ್ರಿಗೆಲ್ಲ ಸತ್ಯ ಹೇಳ್ಬಿಟ್ಟಿರ್ತಾರೆ. ಅಲ್ಲಿಂದ ಆಗಂಥದ್ದು ಇಡೀ ದೇಶ ಒಂದು ಇದ್ರ ಹಿಂದೆ ಬೀಳುತ್ತೆ. ಏನೇನಾಗುತ್ತೆ ಅನ್ನೋ we are presenting in entertaining way. ಪ್ರತಿ ಸೆಕೆಂಡ್ ಹೇಳಿದ್ನಲ್ಲ, KGFನ ಶರಣ್ ಸರ್ ಮಾಡಿದ್ರೆ ಹೆಂಗಿರ್ತದೆ ಹಂಗೆ ಆ ರೇಂಜ್ಗೆ ಕಾಮಿಡಿ ಪ್ಲಸ್ ಆಕ್ಷನ್ ಮಾಸ್. 5 ಆಕ್ಷನ್ ನಾನು ಮಾಡೇ ಇಲ್ಲ ಕಣಣ್ಣ, ನನ್ನ ಹಿಂಡು ಬಿಡ್ತವ್ರು ಹಾಕೊಂಡು. ಸೊ ಆದ್ರೂ ಮಾಡ್ತಾ ಇದೀವಿ.
ಸಾಂಗ್ಗಳು ಎಷ್ಟಿದೆ?
ಇಂದ ಬಂದಮೇಲೆ ಇದು ಫಸ್ಟ್ನೇ ಸಿನಿಮಾ, ಅದು ಮುಹೂರ್ತ ಆಗ್ತಾ ಇರೋದು. ಬಿಗ್ ಬಾಸ್ ಅಲ್ಲಿ ಇದ್ದಾಗ, ನಾನು ಒಳಗಡೆ ಇದ್ದಾಗ ಅಣ್ಣ ನನ್ನ ಪರವಾಗಿ ಸಿಕ್ಕಾಪಟ್ಟೆ ಮಾತಾಡಿದ್ರು. ನನ್ನ ಪರವಾಗಿ ಯಾರಾದರೂ ಪಾಸಿಟಿವ್ ಆಗಿ ಮಾತಾಡಿದರೆ ಅದು ಪ್ರಥಮಣ್ಣ ಒಬ್ಬರೇ. ನಂಗೆ ಭಾರಿ ಖುಷಿ ಆಯಿತು.
ಅನ್ನಿ ಅಷ್ಟೊಂದು ನೆಗೆಟಿವಾ?
ಅದೇನಾಗಿತ್ತೇನೋ ಗೊತ್ತಿಲ್ಲ, ಬಟ್ ನನ್ನ ಹೆಂಡ್ತಿ ಹೇಳಿದಾಗ ಭಾರಿ ಖುಷಿ ಆಯಿತು, ನಿನ್ನ ಬಗ್ಗೆ ಪ್ರಥಮಣ್ಣ ಚೆನ್ನಾಗಿ ಮಾತಾಡಿದ್ರು ಅಂತ.
ಒಳ್ಳೇದು ಮಾತಾಡಿ.
ಪ್ರಥಮಣ್ಣವರೊಬ್ಬರು ಮತ್ತು ನಮ್ಮ ಜಗ್ಗೇಶ್ ಅಣ್ಣ ಮಾತಾಡಿದ್ರು ಅಂತೆ. ಭಾರಿ ಖುಷಿ ಆಯಿತು ನನಗೆ ಬಿಗ್ ಬಾಸಲ್ಲಿ ಇದ್ದಾಗ. ಅದು ಬಂದ ತಕ್ಷಣವೇ ಒಂದು ಮೀಟ್ ಮಾಡಿ, ಅಣ್ಣ ಇಲ್ಲ ನಿನ್ಗೊಂದು ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ, ಆ್ಯಕ್ಟ್ ಮಾಡಿಸ್ತೀನಿ ಅಂತ.
Cocaine ಅಂತ ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ, ಭಾರಿ ಕಾಮಿಡಿ ಅಯ್ಯೋ ಮಾತಾಡ್ತಾ ಇರ್ತಾರೆ, 100 ಮಾತು ಒಂದೊಂದು ಮಾತು ಹಾಕಿರ್ತಾರೆ, ಎಲ್ಲಿ ಕರೀತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಹಿಂಗೆ ಹೋಗ್ತಾ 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 ಡಿಲೇ ಆಗಿ ನಿನ್ನೆ ಫೋನ್ ಮಾಡಿ ಇಮ್ಮಿಡಿಯೇಟ್ ಇಲ್ಲ ನಾಳೆ ಮುಹೂರ್ತ ಇದೆ ಬರಲೇಬೇಕು ಅಂದಾಗ 100% ಎದೆ ಮೇಲೆ ಹಾಕೋಬಿಟ್ಟೆ. ಅಂದರೆ ಈ ಸಿನಿಮಾ ಆಗುತ್ತೆ, ಪರ್ಸೆಂಟ್ ಸಿನಿಮಾದಲ್ಲಿ ಅವಕಾಶ ಇದೆ ಅಂತ ಎಲ್ಲ ಹೇಳಿದ್ರು. ನನಗೆ ಖುಷಿ, ಗೌರವ ವೆಂಕಟೇಶ್ ಭಾರಿ ಖುಷಿ ಆಗುತ್ತೆ. ಎಷ್ಟೋ ಸಿನಿಮಾಗಳಿಗೆ ಸಾಹಸ ನಿರ್ದೇಶನ ಮಾಡಿದ್ದಾರೆ, ಭಾರಿ ಖುಷಿ ಆಗುತ್ತೆ ನನಗೆ ಅವ್ರ ಜೊತೆ ವರ್ಕ್ ಮಾಡುತ್ತೆ. ಆಮೇಲೆ BC ಅವರೇ, ಅವ್ರ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳಬೇಕು.
ಹೇಳ್ಬೇಕಾದ್ರೆ ನಿಂತ್ಕೋಬೇಕು.
ನನ್ನ ಕೆರಿಯರಲ್ಲಿ ನಾನು ನೋಡಿದಂತಹ ಬೆಸ್ಟ್ ಆ್ಯಕ್ಟ್ರು ಮತ್ತು ನನ್ನ ಫೇವ್ರೆಟ್ ಆ್ಯಕ್ಟ್ರು ಅಂದರೆ BC Patil sir. Kaurava ಸಿನಿಮಾನ ನಮ್ಮ ಮನೇಲಿ TV ಇರಲಿಲ್ಲ, ಟೇಪ್ ರೆಕಾರ್ಡ್ ಇತ್ತು, ಆಡಿಯೋದ ಮುಖಾಂತರ ಸಿನಿಮಾ ಕೇಳ್ತಾ ಇದ್ವಿ. ಆಗ ನಾನು ಒಂದು 10-20 ಸರಿ ಅದನ್ನು ಹಾಕೊಂಡು ಮತ್ತು ಆ ಸಾಂಗ್ನ ಒಂದು 50 ಸರಿ ಕೇಳಿದ್ದೀನಿ ನಾನು. ನಮ್ಮ ಮನೇಲಿ ಬೈಯೋರು ಯಾಕೆ ಅದನ್ನೇ ಯಾಕತ್ತಿ ಅದನ್ನೇ ಯಾಕತ್ತಿ ಅಂತ. ನಂಗೆ ಸಿಕ್ಕಾಪಟ್ಟೆ ಇಷ್ಟ BC Patil sir. ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ತಾರೆ, ನಂಗೆ ಭಾರಿ ಖುಷಿ ಆಗುತ್ತೆ. Sir thank you sir, love you sir. ಭಾರಿ ಖುಷಿ ಆಗುತ್ತೆ. ಆಮೇಲೆ ಓಂ ಪ್ರಕಾಶ್ ರಾವ್ ಸರು ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ಭಾಗ್ಯ.
ಗೋಕುಲಣ್ಣ ಮುಂದೆ ಬನ್ನಿ.
ಹಂಗಾಗಿ ಈ ಒಂದು ಸಿನಿಮಾದಲ್ಲಿ ಒಂದು ಒಳ್ಳೆ ಅದ್ಭುತವಾದಂಥ ಕಾಮಿಡಿ ಅಭಿನಯ ಇದೆ ಅಂತ ಹೇಳಿದ್ರು. ನಿಜಕ್ಕೂ ಆ ಒಂದು ಪಾತ್ರಕ್ಕೆ 100% ಜೀವ ತುಂಬ್ತೀನಿ. ಅಣ್ಣನ ಜೊತೆ ಆ ಒಂದು ಕೆಲಸ ಮಾಡೋಂಥ ಒಂದು ಭಾಗ್ಯ ಸಿಕ್ಕಿದೆ. ಈಗಾಗಲೇ ತುಂಬ ಸಿನಿಮಾಗಳು ಮಾಡಿದಾರೆ ಅಣ್ಣ. ಅಣ್ಣನ ಜೊತೆ ಎಲ್ಲೋ ಒಂದು ಕಡೆ ಒಂದು ಬಿಗ್ ಬಾಸ್ ಪ್ಲಸ್ ಇನ್ನೊಂದು Bigg Boss, Bigg Boss square ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅಣ್ಣ thank you, ನಿಮ್ಮ ಆಪರ್ಚುನಿಟಿಗೆ ನಾನು ಯಾವತ್ತೂ ಖುಷಿಯಾಗಿರ್ತೀನಿ.
ಏ ನೀನ್ ಸುಮ್ಮನೆ ಕೂತ್ಕಪ್ಪ ನೀನು.
ಪಾತ್ರದ ಬಗ್ಗೆ ಹೇಳೋಣ, ಏನ್ ಕೊಟ್ಟಿದ್ದಾರೆ?
ಕಾಮಿಡಿ ಪಾತ್ರ ಅವ್ರದೇ ಟ್ವಿಸ್ಟು.
ಹೇಳ್ದೆ
ಅದು ಇನ್ನೊಂದೇನು ಅಂತ ಹೇಳಿದ್ರೆ, ಟು ಬಿ ಫ್ರಾಂಕ್ ಏನಂದ್ರೆ, ಬೇರೆ ಎಲ್ಲವನ್ನೂ ಹೇಳಿದೆ, ಇವರೊಬ್ಬರು ಯಾಕೆ ಹೇಳಂಗಿಲ್ಲ ಅಂದ್ರೆ, ಈತ ಮಾಡೋ ಒಂದ್ ಕೆಲಸ ಈತ ಕೊಟ್ಟು ಲಿಂಕ್ ಕೊಡೋ ಓಂ ಪ್ರಕಾಶ್ ಕೊಡೋಂಥ ಲಿಂಕು ಏನೋ ಜಾಗ್ರಫಿಕಲ್ ಏನೇನೋ ಚೇಂಜ್ ಆಗುತ್ತೆ, ಅದಕ್ಕೆ ಅದೊಂದು ವಿಚಾರ ಹೇಳಂಗಿಲ್ಲ, ಇನ್ನೆಲ್ಲಾನು ಹೇಳ್ಬೋದು. ಯಪ್ಪ ಕೊಡೋಂಥ ಟ್ವಿಸ್ಟ್ಗೆ ಇವರು ಓಂ ಪ್ರಕಾಶ್ ಮಾಡೋ ಕೆಲಸಕ್ಕೆ ಹಂಗೆಲ್ಲ ಆಗೋಯ್ತೆ. ಸೊ ಇದು ಒಂದು ವಿಶೇಷವಾದ ಪ್ರಯತ್ನ. ಎಲ್ಲ ಸ್ನೇಹಿತರ ಜೊತೆಗೂಡಿ ಒಂದಷ್ಟು ಮಾಡಿದ್ದಾರೆ. ನನ್ನ ಸ್ನೇಹಿತರೆಲ್ಲ ಸೇರಿ ಒಂದು ಮಾಡೋಣ ಅಂತ ಒಂದು ತಿಳ್ಕೊಳ್ಳಿ, ನಾನೆಲ್ಲ ಬಂಧುಗಳು ಕೇಳ್ಕೊಳ್ಳುವಂಥದ್ದು. ಈಗಿನ ಕಾಲದಲ್ಲಿ ಪ್ರೊಡಕ್ಷನ್ ತುಂಬಾ ರಿಸ್ಕು. ನನ್ನ ಸ್ನೇಹಿತರೆಲ್ಲ ಜೊತೆ ನಿಂತ್ಕೊಂಡ್ರು, ಇಲ್ಲ ಪ್ರಥಮ್ ಮಾಡ್ಬಿಡೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಮಾಧ್ಯಮದವ್ರು ಸಪೋರ್ಟ್ ಕೊಡಿ. ನಾನು ಎಲ್ಲೋ ದೂರದಲ್ಲಿ ನಿಂತ್ಕೊಂಡು ಕಲ್ಲು ಹೊಡಿತಾ ಇಲ್ಲ, ನಾನೇ ಅಖಾಡದಲ್ಲಿ ಇಳಿದು ಪ್ರಯತ್ನ ಮಾಡ್ತಾ ಇರೋದ್ರಿಂದ ನನಗೆ ಸಿನಿಮಾ ಬಗ್ಗೆ ಬಹಳಷ್ಟು ಪ್ರೀತಿ ಇದೆ, ಕಳಕಳಿ ಇದೆ, ಆಸಕ್ತಿ ಇದೆ. ದಯವಿಟ್ಟು ಸಿನಿಮಾ ಗೆಲ್ಲಿಸ್ಬೇಕು ಅನ್ನೋ ಹಠ ಇದೆ. ನೋಡಿ, ಈ ಸಿನಿಮಾಗೆ 5 ಆಕ್ಷನ್ ಬೇಕಿತ್ತು. ನಿಧಾನ ನಿಧಾನ ಒಂದೇ ಒಂದು ಮಾತು ಹೇಳ್ತೀನಿ, ಈ ಸಿನಿಮಾಗೆ 5 ಆಕ್ಷನ್ ಇದೆ ಈ ಸಿನಿಮಾದಲ್ಲಿ. ನಾನು ಯಾವತ್ತೂ ಆಕ್ಷನ್ ಇಷ್ಟು ನಿರೀಕ್ಷೆ ಮಾಡಲ್ಲ, ನೀವು ಅಲ್ಲೇ ಯೋಚನೆ ಮಾಡಿ.
ಹೇಳಿದ
ಸಿನಿಮಾಗೆ ಏನು ಕೊಡಬೇಕು ಅದನ್ನ ಬಹಳ ಡೆಡಿಕೇಶನ್ ಇಟ್ಕೊಂಡು ಮಾಡ್ತಾ ಇದೀವಿ. ಪೇಟ್ರಿಯಾಟಿಸಮ್ ಬಗ್ಗೆ ಸಿನಿಮಾ ಇದು. ಸೊ ಇಂಥ ಒಂದು ಚಾಲೆಂಜಸ್ ನಾನು ತೊಗೊಂಡಾಗ ನಾನು ನಿಮ್ಮಿಂದ ಅದೇ ಪ್ರಮಾಣದ ನಿರೀಕ್ಷೆ ಮಾಡ್ತೀನಿ. ನಾನು ಮಾಧ್ಯಮದವ್ರಿಗೆ ಒಂದು ಮಾತು ಕೇಳ್ಕೊಳ್ತೀನಿ, ದಯವಿಟ್ಟು ಇದೊಂದು ಮಾತ್ರ ಗಮನಿಸಿ. ನೀವೆಲ್ಲ ಕಲಾವಿದರು ಬೆಳೆಸಿದ್ದೀರಾ, ಸ್ಪಷ್ಟವಾಗಿ ಹೇಳ್ತೀನಿ, ಇದೊಂದು ಮಾತ್ರ ಗಮನಿಸಿ. ಬೇಕಾದ್ರೆ ಇಷ್ಟೆಲ್ಲದಕ್ಕಿಂತ ಒಂದು ಮಾತು ಹೇಳ್ತೀನಿ, ನಾನು ಮಾಧ್ಯಮಕ್ಕೆ ಒಂದು ಮಾತು ಹೇಳ್ತೀನಿ.
ಬಹಳ ಗಮನಿಸಿ. ನೀವು ಎಲ್ಲ ಕಲಾವಿದರು ಬೆಳೆಸಿದ್ದೀರಾ, ಯಾರು ಹೊಸಬ್ರು ಬಂದಿದ್ದಾರೆ ಅವ್ರು ಸ್ಟಾರ್ ಆಗೋ ತನಕ ಎಲ್ಲರೂ ಬೆಳೆಸಿದ್ದೀರಾ, ಸಂತೋಷ. ನೀವು ಕಲಾವಿದರನ್ನ ಬೆಳೆಸಿ, ನಿಮಗೆ ಕೈಗೆ ಸಿಗದಿರೋಷ್ಟು ಬೆಳೆಸಬೇಡಿ. ನಾನು ಅಷ್ಟೇ ಹೇಳ್ತೀನಿ. ನಾನು ನೀವು ಕಲಾವಿದರನ್ನ ಬೆಳೆಸಿ, ಕೈಗೆ ಸಿಗದಿರೋಷ್ಟು ಅವ್ರ ಕನ್ನಡ ಎಲ್ಲರಿಂದ ಆ ಮೂರಡಿ ಆ ಕಾಲ ಮೇಲೆ ಹೋಗೋಷ್ಟು ಬೆಳೆಸ್ಬೇಡಿ. ಹೇಳು,
ಅದೇ ಒಂದು ಅದ್ಭುತವಾದಂಥ ಒಂದು ಪಾತ್ರ ಕೊಟ್ಟಿದ್ದಾರೆ ಪ್ರಥಮಣ್ಣ, ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾಳೆಯಿಂದನೇ ಶೂಟಿಂಗ್ ಕಮೆಂಟ್ಸ್ ಆಗುತ್ತೆ. ಖಂಡಿತವಾಗ್ಲೂ 100% ಎಫರ್ಟ್ ಹಾಕಿ ಒಂದು ಸಿನಿಮಾನ ಚೆನ್ನಾಗಿ ಮುಗಿಸ್ಕೊಡ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ. ಇದ್ರ ಮಧ್ಯದಲ್ಲಿ ಗಿಚ್ಚಿ ಗಿಲಿ ಗಿಲಿ ಶೂಟಿಂಗ್ ಇರ್ತದೆ, ಅದಕ್ಕೂ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾರೆ.
ನಿನ್ಗೆ ನೀ ಹೆಂಗ್ ಮಾಡ್ತೀಯ ಹಂಗೆ ಕಣ್ಣಣ್ಣ, ನಿನ್ ಖುಷಿ ಅಲ್ಲ.
ಸಹಕಾರ ಮಾಡ್ತೀನಿ ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಯಾವುದು
ಪಾಪ ನಿನ್ನ ಹೆಂಡತಿ ಒಡೆಯೋದು ನೋಡೋದು ಮಿಸ್ ಮಾಡ್ಕೊಳಕಾಯ್ತಾ? ನಿನ್ನ ಹೆಂಡತಿ ನಿಂಗೆ ಒಡೆಯೋದು ನೋಡೋಕೆ ಕಾಯ್ತಾ ಇರೋದು ನಾನು.
ಏ ನಾನು
ಅವ್ರದ್ದೇ ಒಂದು ಪಾತ್ರ ಹಾಕೊಂಡ್ಬಿಡಿ ಅವರು ವೈಫ್.
ಅಯ್ಯೋ ಅಣ್ಣ, ಸೆಟ್ ಶೂಟಿಂಗ್ ನಿಂತೋಯ್ತದೆ ಕಣಣ್ಣ, ಸೆಟ್ ಎಲ್ಲ ಹೊಡೆದಾಡ್ಕೊಬಿಡ್ತಾರೆ. ಬೇಡ, ಕಷ್ಟಪಟ್ಟು ಸಿನಿಮಾ ಮಾಡಿದ್ವಿ, ಹೊಡೆದಾಡ್ಕೊಬಿಡ್ತಾರೆ ಇವರು.
ಇಲ್ಲ ಇಲ್ಲ ಹಂಗೇನಿಲ್ಲ, ಅವಳು ಒಳ್ಳೆ ಆಕ್ಟ್ರೆ, ಒಂದು ಅವಕಾಶ ಕೇಳ್ತೀನಿ. ಯಾಕೆಂದ್ರೆ ಎರಡು ಪೇಮೆಂಟ್ ಬಂದ್ಬಿಡ್ಲಿ ಅಂತ ಒಂದು ಸಣ್ಣ ಅವಕಾಶ ಕೇಳ್ತೀನಿ, ಇರ್ಲಿ, ಹೊಡ್ಸ್ಕೊಂಡ್ರು ಪೇಮೆಂಟ್ ಬಿಡಲ್ಲ ಅಣ್ಣ ಅದಕ್ಕೆ.
ಮಾಡೋಣ.
ಆಮೇಲೆ ಇನ್ನೊಂದು, ನಂದು ಬಿಗ್ ಬಾಸ್ ಮುಗಿಸ್ಕೊಂಡ್ ಬಂದ್ಮೇಲೆ KTM ಮತ್ತು ಮೂರನೇ ಕೃಷ್ಣಪ್ಪ ಎರಡು ಸಿನಿಮಾ ರಿಲೀಸ್ ಆಯಿತು, ತುಂಬ ಅದ್ಭುತವಾಗಿ ಮೂಡ್ ಬಂತು. ಅದಾದಮೇಲೆ ಈ ಸಿನಿಮಾ ಒಂದು ಫಸ್ಟ್ ನೈಟ್ ವಿತ್ ದೆವ್ವ ಒಂದು, ಅದನ್ನು ಇನ್ನೇನು ರಿಲೀಸಿಗೆ ರೆಡಿ ಇದೆ.
ಫಸ್ಟ್ ನೈಟ್ ವಿತ್ ದೆವ್ವ
ಅದಾದಮೇಲೆ ಈಗ ಕೊಕೇನ್ ಅನ್ನೋ ಒಂದು ಸಿನಿಮಾ ಬರ್ತೈತೆ, ಅದರಲ್ಲೂ ಒಂದು ಅದ್ಭುತವಾದ ಪಾತ್ರ ಇದೆ. ದಯವಿಟ್ಟು ನಾನು ಕರ್ನಾಟಕದ ಜನತೆ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ.
ಸಿನಿಮಾ ನೋಡಿ.
ನೀವು ಸಪೋರ್ಟ್ ಮಾಡಿದ್ರಷ್ಟೇ ಇನ್ನೊಂದಷ್ಟು ಸಿನಿಮಾಗಳು ಮಾಡೋಕ್ಕೆ ಅವಕಾಶ ಆಗುತ್ತೆ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಬರೀ ಕೆಟ್ಟ ನ್ಯೂಸ್ಗಳ ಮಧ್ಯೆ ಒಂದು ಒಳ್ಳೆ ನ್ಯೂಸ್ ಕೊಡೋ ಪ್ರಯತ್ನ ಮಾಡಿದೀವಿ. ಬನ್ನಿ ಗೋಕುಲಣ್ಣ.
ಗೋಕುಲ್ ಮಾತಾಡ.